ಸ್ವಾಮಿ, ಈಗ ನೀವು ಹೇಳ್ದಂಗೆ ಈಗ ಅಯ್ಯಪ್ಪ ಸ್ವಾಮಿಗಳಿಗೆ ಸಾಕಷ್ಟು ಗುರುಸ್ವಾಮಿಗಳಿದ್ದಾರೆ. ಗುರುಸ್ವಾಮಿಗಳು ಸಾಕಷ್ಟು ಅಯ್ಯಪ್ಪ ಸ್ವಾಮಿಗಳು ಕನ್ಯಾಸ್ವಾಮಿಗಳಿಗೆ ಯಾವ ರೀತಿ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸರಿಯಾಗಿ ಪಠನೆ ಮಾಡೋದಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಗುರುಸ್ವಾಮಿಗಳಿಗಾಗಿರ್ಬೋದು, ಮಾಲೆ ಹಾಕೋ ಅಯ್ಯಪ್ಪ ಸ್ವಾಮಿಗಳಿಗೆ, ಕನ್ಯಾಸ್ವಾಮಿಗಳಿಂದ ಹಿಡಿದು ಅಯ್ಯಪ್ಪ ಸ್ವಾಮಿಗಳಿಗೆ ಏನ್ ಹೇಳೋಕೆ ಇಷ್ಟ?
ನಾನು ಈ ಕನ್ಯಾಸ್ವಾಮಿಗಳಿಗೆ ಏನ್ ಹೇಳ್ತೀನಿ, ಮೊದಲು ಒಬ್ಬೊಬ್ಬರಾಗಿ ನೀವು ಯಾರು ದೀಕ್ಷೆಗಳು ತಗೊಳಕ್ ಹೋಗ್ಬೇಡಿ. ಯಾವುದಾದರೂ ಗುರುಸ್ವಾಮಿಗಳ ಒಂದು ಮಾರ್ಗದರ್ಶನ ತಗೊಳ್ಳಿ. ಗುರುಸ್ವಾಮಿಗಳಿಗೆ ಹೇಳ್ತೀನಿ, ನಿಮ್ಮ ಅನುಕೂಲಕ್ಕೆ ಬಂದಿದ್ದ ಹಾಗೆ ಧರ್ಮಗಳನ್ನ ಬದಲಾಯಿಸ್ಕೋಬೇಡಿ. ಎಲ್ಲರೂ ಒಂದೇ ಮಾತಿನ ಮೇಲೆ ಇರಿ, ಒಂದೇ ನಿಯಮವನ್ನ ಇಟ್ಕೊಳ್ಳಿ. ಬರೀ ಕರಿವಸ್ತ್ರ ಹಾಕೊಳ್ಳೋದು, ವಿಭೂತಿ ಇಟ್ಕೊಳ್ಳೋದು, ಗಂಧ ಕುಂಕುಮ ಇಟ್ಕೊಳ್ಳೋದು, ಎಲ್ರನ್ನೂ ಸ್ವಾಮಿ ಸ್ವಾಮಿ ಅನ್ನೋದು, ಮತ್ತೆ ಕೆಲವರು ಈರುಳ್ಳಿಗಳು ತಿನ್ಬಿಡೋದು, ಅದು ತಿಂದ್ರೆ ತುಪ್ಪ ಏನಾಗತ್ತೆ, ಇವೆಲ್ಲ ಮಾತಾಡೋರು ಬಹಳ ಜನ ಇದ್ದಾರೆ. ಎಡಗೈಯಲ್ಲಿ ತಿಂದ್ರೆ ಏನಾಗತ್ತೆ ಅನ್ನೋರು ಇದ್ದಾರೆ. ಅದೇನೋ ಒಂದ್ ಮಾತಿದೆ ತೆಲುಗುನಲ್ಲಿ, ಅದ್ಕೊಂಡ್ ತಿನ್ನೋದು ಅಂತ. ಅಂತ ಕೆಲ್ಸಗಳೆಲ್ಲ ಮಾಡಕ್ ಹೋಗ್ಬೇಡಿ. ಯಾರು ಏನನ್ನ ಹೇಳಿ, ನೀವು ದಯವಿಟ್ಟು ಗುರುಸ್ವಾಮಿಗಳೆಲ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲರೂ ಒಂದು ಮಾತು ಮೇಲೆ ಇರಿ, ಒಂದೇ ನಿಯಮದಲ್ಲಿರಿ, ಒಂದೇ ನಿಷ್ಠೆಯಲ್ಲಿರಿ. ಒಬ್ಬರು ದಾರಿ ತಪ್ಪಿಸಿದ್ರೆ ಎಲ್ಲರೂ ದಾರಿ ತಪ್ಪು ಹೋಗ್ತಾ ಇದ್ದಾರೆ. ಇವತ್ತು ಕನ್ಯಾಸ್ವಾಮಿಗಳು ಅಷ್ಟೇ, ದಯವಿಟ್ಟು ಎಲ್ಲರೂ ಗುರುಸ್ವಾಮಿಗಳ ಮಾತುಗಳನ್ನ ಪಾಲಿಸಿ, ಗುರುಸ್ವಾಮಿಗಳು ಏನ್ ಹೇಳ್ತಾರೋ ಅದನ್ನ ದಯವಿಟ್ಟು ಪಾಲಿಸ್ಕೊಂಡು ಹೋಗಿ. ಅಷ್ಟು ಹೊರತು ನೀವು ಬೇರೆ ಯಾರೇನೇ ತಲೆಗೆಡ್ಸಿದ್ರು, ಏನದು ಮಾಡಿದ್ರೆ ಹೆಂಗಾಗತ್ತಾ, ಅವ್ನು ಹೇಳದ್ನಾ, ಅವ್ನ್ ಯಾವನ್ ಹೇಳೋದಕ್ಕೆ ಅನ್ನೋದು, ಗುರುಸ್ವಾಮಿಗಳನ್ನ ಏಕವಚನದಲ್ಲಿ ಮಾತಾಡೋದು, ಅವನೇನು ಅವ್ನು ಹೇಳ್ದಂಗ ಹಾಕೋಬೇಕಾ, ಅವ್ನು ಹೇಳಿದ್ರೆ ಆ ಬಟ್ಟೆನೆ ಕಟ್ಕೋಬೇಕಾ, ಪ್ಯಾಂಟ್ ಹಾಕೊಂಡ್ರೆ ಏನಾಯ್ತು, ಹಿಂಗೋಗು ಹಂಗೋಗು, ಅಲ್ಲಿ ತಿಂದ್ರೆ ಏನಾಗುತ್ತೆ ಮಾತಾಡ್ತಾರೆ. 100 ಜನ 100 ಮಾತಾಡ್ತಾರೆ. ಬೆಳಗ್ಗೆ ಎದ್ದು ಕಷ್ಟಪಟ್ಟು ಓದಿದ್ರೇನೆ ನಿಮ್ಗೆ ರ್ಯಾಂಕ್ ಬರೋದು, ಬೆಳಗ್ಗೆ ಎದ್ದು ಕಷ್ಟಪಟ್ಟು ದುಡಿದ್ರೇನೆ ನಿಮ್ಗೆ ಹಣ ಬರೋದು. ಅದೇ ರೀತಿ ಈ ದೀಕ್ಷೆನಲ್ಲೂ 48 ದಿನಗಳ ಕಾಲ ಕಷ್ಟಪಟ್ಟು ಶ್ರಮಿಸಿ ಈ ದೀಕ್ಷೆಯನ್ನ ಮಾಡದವರಿಗೆ ಭಗವಂತನ ಒಲುಮೆ ಸಿಗೋದು, ಆ ಭಗವಂತನ ಒಲಿಯೋದು.
ಹಲೋ,
ಈ ದೀಕ್ಷೆಯನ್ನ ಎಷ್ಟು ಕಠಿಣವಾಗಿ ಮಾಡಿರ್ತೀರೋ ಆ ವರ್ಷ ನಿಮಗೆ ಅಷ್ಟೊಂದು ಸಾಧನೆಗಳನ್ನ ನಿಮಗೆ ನೀವೇ ಮಾಡಿಕೊಳ್ಳತಕ್ಕಂತಹ ಶಕ್ತಿಯನ್ನ Ayyappa Swamy ನಿಮಗೆ ಕೊಟ್ಟಿರ್ತಾರೆ. ಅದೇ ರೀತಿ ನೀವು ಸಾಧಕರಾಗ್ತೀರಾ, ನೀವು ಉನ್ನತವಾದ ಮಟ್ಟಕ್ಕೆ ಆ ಭಗವಂತನ ಅನುಗ್ರಹದಿಂದ ಬೆಳೀತೀರಾ ಅನ್ನೋದು ಬಹಳ ಸತ್ಯವಾದ ಮಾತು ನಾನು ಹೇಳ್ತಾ ಇದ್ದೀನಿ.
ಈಗ ನಾನು ಹೇಳೋದು ಗುರುಸ್ವಾಮಿಗಳಿಗೆ ನೀವು ಹೇಳ್ತಾ ಇರೋದಂಗೆ ಕೆಲವೊಂದು ನಾನು ಅವಾಗ್ಲೇನೆ ಫಸ್ಟಿನ ಸ್ಟಾರ್ಟ್ ಮಾಡಿದ್ರೆ ನಾವು ರೋಡಲ್ಲಿ ಬೀಡಿ ಹೊಡೆಯೋದು, ಮತ್ತೆ ಸಿಗರೇಟ್ ಹೊಡೆಯೋದು, ಪಾನ್ ಪರಾಗ್ ಏನೇನೋ ಇದಾವಲ್ಲ, ಇವೆಲ್ಲವನ್ನು ಅನಾವಶ್ಯಕವಾಗಿ ಏನೇನೋ ಮಾಡ್ತಾ ಇರ್ತಾರೆ, ಕೆಟ್ಟ ಕೆಲಸಗಳನ್ನು ಅಭ್ಯಾಸಗಳನ್ನು ಮಾಡ್ತಾ ಇರ್ತಾರೆ. ಫಸ್ಟ್ ಮಾಲೆ ಹಾಕಬೇಕಾದ್ರೆ ಈ ನಿಷ್ಠೆಗಳನ್ನು ಹೇಳ್ಬೇಕು ಗುರುಸ್ವಾಮಿಗಳು, ಫಸ್ಟೇ ಇದನ್ನು ತಿಳಿಸ್ಕೊಡ್ಬೇಕು.
ಇಲ್ಲ ಇಲ್ಲ, ಗುರುಸ್ವಾಮಿಗಳ ತಪ್ಪು ಇದರಲ್ಲಿ ಬರೋದಿಲ್ಲ. ಯಾಕಂದ್ರೆ ಗುರುಸ್ವಾಮಿಗಳು ಇವ್ರಿಗೆ ಹೇಳಿರ್ತಾರೆ, ಇವನ್ನೆಲ್ಲ ಬಿಡಬೇಕು ಅಂತ, ಈ ಚಟಗಳಿಂದ ದೂರ ಇರ್ಬೇಕು ಅಂತ ಇವ್ರಿಗೆ ಹೇಳಿರ್ತಾರೆ. ಇವ್ರಿಗೆ ಆ ಚಟಗಳನ್ನ ಬಿಡ್ಲಾರ್ದೆ ಕೆಲವರು ಗುರುಸ್ವಾಮಿಗಳು ಮಾಡ್ತಾ ಇದ್ರು.
ಕೆಲವೊಂದು ಗುರುಸ್ವಾಮಿಗಳೇ ಮಾಡ್ತಾ ಇರ್ತಾರೆ.
18 ವರ್ಷ ಶಬರಿಮಲೆಗೆ ಹೋಗಿ ಬಂದಿದ ತಕ್ಷಣ ನಾನು ಗುರುಸ್ವಾಮಿ ಆಗ್ಬಿಟ್ಟೆ ಅನ್ನೋದು ತಪ್ಪು.
ನಾನು ಗುರುಸ್ವಾಮಿ, ನಾನು ಏನ್ ಮಾಡಿದ್ರು ನಡೀತದೆ.
ನಾನು ಏನ್ ಮಾಡಿದ್ರು ನಾನು ಹೋಗ್ ಬಂದಿದ್ದೀನಿ, ನೀವು ಹೋಗೋದೀಗ ನಾನು ಪಾಸ್ ಆಗಿದ್ದೀನಿ, ನೀನು ಪಾಸ್ ಆಗಿದ್ದೀಯ ಅಷ್ಟೇ. ನಾನು ನೀನ್ 99% ತಗೊಂಡಿದ್ಯಾ, ನೀನ್ ಪಾಸ್, ನಾನು 40% ತಗೊಂಡೆ, ನಾನು ಪಾಸ್.
ಈಗ ನಾನು ಸ್ವಾಮಿ, ನಾನು ಇವಾಗ ಚಿಕ್ಕವನು, ನೀವು ದೊಡ್ಡವರು. ನನಗೆ ಬುದ್ಧಿವಾದ ಹೇಳಿದ್ರೆ ನೀವೇ ಮಾಡ್ತಾ ಇದ್ರೆ ನಾನು ನಿಮ್ಮನ್ನ ನೋಡಿ ಕಲಿತಿದ್ದೀನಿ, ಅದನ್ನೇ ಆಗ್ತಾ ಇರೋದು ಈಗ.
ಖಂಡಿತ ಇದನ್ನೇ ಹೇಳ್ತಾ ಇರೋದು. ಯಾಕಂದ್ರೆ ಆ ತರ ಇರೋರು ನೀವು ದೀಕ್ಷೆಗಳು ಯಾಕೆ ತಗೋತೀರಿ, ಯಾಕೆ ದೀಕ್ಷಾ ಭಂಗಗಳು ಮಾಡ್ತಾ ಇದ್ದೀರಾ, ಇದರಿಂದ ನಿಮ್ಗೆ ಆಗತಕ್ಕಂತಹ ಪ್ರಯೋಜನ ಏನು? ಆ ತಪ್ಪುಗಳು ಮಾಡೋದ್ರಿಂದ ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೋಬೇಕು ಈ ವಿಚಾರದಲ್ಲಿ. ಆಗ್ಲೇ ನಿಮ್ಗೆಲ್ಲ ಗೊತ್ತಿದ್ದು ಈ ತಪ್ಪುಗಳನ್ನ ಯಾಕೆ ಮಾಡ್ತಾ ಇದ್ದೀರಾ ಅನ್ನೋದು ಈಗ ಬಹಳ ಚರ್ಚೆಗೆ ಕಾರಣವಾಗಿರ್ತಕ್ಕಂತಹ ವಿಷಯ ಆಗಿದೆ. ಯಾಕೆ ಗುರುಸ್ವಾಮಿಗಳಾಗಿ ನೀವು ಈ ರೀತಿ ವರ್ತಿಸ್ತಾ ಇದ್ದೀರಾ? ಅಷ್ಟು ಮಾತ್ರ ಆ ನಿಗ್ರಹ ಇಲ್ಲದೆ ಇದ್ದ ಪಕ್ಷದಲ್ಲಿ ಸುಮ್ನೆ ಲೆಕ್ಕಕ್ಕೆ ಈ ವರ್ಷ ಮಾಲೆ ಹಾಕೊಳ್ಳದೆ ಇದ್ರೆ ನಾನು ಗುರುಸ್ವಾಮಿತನ ಹೊರಟೋಗುತ್ತೆ, ಏನಾದ್ರೂ ಆಗ್ಲಿ ನಾನು ಮಾಲೆ ಹಾಕೊಂಡ್ಬಿಡ್ಬೇಕು ಅಂತ ಹಾಕೊಳ್ತೀರಾ. 2 ದಿನ 3 ದಿನ ಇರ್ತೀರಾ, 4ನೇ ದಿನ ನಿಮ್ ಕೈಲಿ ಇರಕ್ಕಾಗಲ್ಲ. ಆ ಗುರುಸ್ವಾಮಿ ಪದವಿನ ಬಿಟ್ಕೊಡ್ಲಾರ್ದೆ ಆ ಚಟಗಳನ್ನೂ ಬಿಡ್ಲಾರ್ರಿ, ಈ ಕಡೆ ಗುರುಸ್ವಾಮಿ ಪದವಿನೂ ಬಿಡ್ಲಾರ್ರಿ, ಎಲ್ಲದರಲ್ಲಿ ಆ ದೀಕ್ಷೆನ ಭ್ರಷ್ಟ ಹಿಡಿಸ್ತೀರಾ, ಅದಕ್ಕಿರ್ತಕ್ಕಂತಹ ಗೌರವ ನೀವು ಇವತ್ತು ಕಳೀತಾ ಇದೀರ ಅಷ್ಟೇ.
ಅದೇ ಆಗ್ತಾ ಇರೋದು ಸ್ವಾಮಿ. ಈಗ ಎಲ್ಲಾ ಕಡೆ ನೋಡಿ ಗುರುಸ್ವಾಮಿಗಳು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆನೆ ನಾನೇ ಎಷ್ಟೋ ಸಲ ನನ್ನ ಕಣ್ಣಾರ ನೋಡಿದ್ದೀನಿ. ಎಷ್ಟೋ ಜನ ರೋಡಲ್ಲಿ ಸಿಗರೇಟ್ ಹೊಡೆಯೋದಾಗ್ಲಿ, ಏನ್ ಸ್ವಾಮಿ ಅವ್ರು ಸಿಗರೇಟ್ ಹೊಡೆಯೋದು, ನಮಗೆ ಬೆಲೆ ಇಲ್ಲ. ಈಗ Ayyappa Swamy ನಮ್ಮ ಆತ್ಮದಲ್ಲಿ ಕೂರಿಸ್ಕೊಂಡಿದ್ದ ಮೇಲೆ ನಾವು ಬೇರೆ ವಿತೌಟ್ ಸ್ವಾಮಿಗಳಿಗಾಗಿರ್ಬೋದು, ನಾವು ಅದೇ ರೀತಿ ಅಯ್ಯಪ್ಪನ ಕಾಣ್ತಾ ಇದೀರಿ, ಅದೇ ರೀತಿ ಗೌರವ ಕೊಡ್ತಾ ಇದಾರೆ ನಮ್ ಕೆಲವರು. ಕೆಲವರು ನಮ್ಮನ್ನ ಅದನ್ನ ಪ್ರಶ್ನಿಸಿದಾಗ ನಮ್ಗೊಂಥರ ಏನೋ ಇದು ಯಾಕಪ್ಪ ಈ ತರ ಮಾಡ್ತಾವ್ರೆ, ಅಯ್ಯಪ್ಪ ಸ್ವಾಮಿಗೆ ನಮ್ಮ ಮರ್ಯಾದೆ ಕಳ್ಕೊಂಡ್ರು ಪರವಾಗಿಲ್ಲ, ನಾವು ಮಾನವರು, Ayyappa Swamy ದೇವರು, ಆ ದೇವರನ್ನ ನಾವು ದೀಕ್ಷೆಯನ್ನೇ ಪಡೆದಿದ್ದೀರಿ. ಹಂಗಾಗಿ Ayyappa Swamy ದೀಕ್ಷೆ ಮಾಡಿದ ನಂತರ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆ ದೀಕ್ಷೆಯಲ್ಲಿ ಇರ್ಬೇಕಾದ್ರೆ ಮಾತ್ರ ಯಾವುದೇ ಕೆಟ್ಟ ಕೆಲಸ ಆಗ್ಲಿ ಯಾವುದೇ ಆಗ್ಲಿ ಮಾಡಕ್ ಹೋಗ್ಬೇಡಿ ದಯವಿಟ್ಟು.
ಆ ತರ ಮಾಡಕ್ಕೆ ನಿಮ್ ಕೈಯಲ್ಲಿ ಆಗದೇ ಇದ್ದ ಪಕ್ಷದಲ್ಲಿ ದಯವಿಟ್ಟು ಯಾರು ಈ ದೀಕ್ಷೆನ ತಗೋಬೇಡಿ.
ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಏನು ನಿಂತೋಗಿಲ್ಲ, ಏನು ಕಷ್ಟ ಆಗಲ್ಲ. ನಿಮ್ಗೆ ಅಷ್ಟಕ್ಕೂ ದರ್ಶನ ಮಾಡ್ಬೇಕು ಅಂತ ಅನ್ಸ್ದಾಗ ದಯವಿಟ್ಟು ಹೋಗಿ ಪಂಪಾನಲ್ಲಿ ಸ್ನಾನ ಮಾಡಿ. ಆ ಪಂಪಾನಲ್ಲಿ ಸ್ನಾನ ಮಾಡಿದ್ಮೇಲೆ ಮೇಲೆ ಸನ್ನಿಧಾನಕ್ಕೆ ಹೋಗಿ ಮನೆಗೆ ಬರೋವರೆಗೂ ಪರಿಶುದ್ಧಾತ್ಮರಾಗಿರಿ ಸಾಕು. ದಯವಿಟ್ಟು ಈ ದೀಕ್ಷೆನ ಯಾರು ಭ್ರಷ್ಟ ಇಡಿಸ್ಬೇಡಿ, ಇದಕ್ಕಿರ್ತಕ್ಕಂತಹ ಬೆಲೆಯನ್ನ ಕಳೀಬೇಡಿ. ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದ ವ್ರತ, ಎಲ್ಲ ಪೂಜೆಗಳಲ್ಲಿ ಶ್ರೇಷ್ಠವಾದ ಪೂಜೆ. ಅದರ ಹೆಸರು ಹೇಳಿದ್ರೆ, ಅದನ್ನ ನೆನೆಸ್ಕೊಂಡ್ರೆ, ಆ ಭಗವಂತನ ಸಾನ್ನಿಧ್ಯ ನೆನೆಸ್ಕೊಂಡ್ರೆ ಈಗಲೂ ಮೈಯೆಲ್ಲ ಝುಮ್ಮನತ್ತೆ. ಅಂತಹ ಒಂದು ಪುಣ್ಯಕರವಾದಂತಹ ಪೂಜೆ ದೀಕ್ಷೆ. ಭಗವಂತ Ayyappa Swamy ನಿಜವಾಗಲೂ ಸತ್ಯ ಹೇಳ್ತಾ ಇದ್ದೀನಿ. 48 ದಿನಗಳ ವ್ರತವನ್ನ ಮಾಡಿ ಆ ಭಗವಂತನ 18 ಮೆಟ್ಲನ್ನ ಹತ್ತಿ ಆ ದೇವಸ್ಥಾನವನ್ನ ಒಂದು ಪ್ರದಕ್ಷಿಣೆ ಮಾಡಿ ಆ ದೇವರ ಮುಂದೆ ಬಂದು ನಿಂತುಕೊಂಡಾಗ ನಾವು ಮಾಡಿರ್ತಕ್ಕಂತಹ ಎಷ್ಟೋ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ನಮ್ಮ ಕಣ್ಣಲ್ಲಿ ನೀರು ತನಗೆ ತಾನಾಗೇ ಸುರಿದು ಮನಸ್ಸಲ್ಲಿರ್ತಕ್ಕಂತಹ ದುಃಖ ಎಲ್ಲ ಅಲ್ಲೇ ಆ ಭಗವಂತನ ಗರ್ಭಗುಡಿಯನ್ನು ದಾಟಿ ಮುಂದಕ್ಕೆ 2 ಹೆಜ್ಜೆ ಇಡೋಷ್ಟೊತ್ತಿಗೆ ಮನಸ್ಸಲ್ಲಿರೋ ಭಾರ ಎಲ್ಲ ಇಳಿಸ್ಬಿಡ್ತಾನೆ, ಮನಸ್ಸಲ್ಲಿರೋ ದುಃಖ ಎಲ್ಲ ಇಳಿಸ್ಬಿಡ್ತಾನೆ. ಇದು ಎಷ್ಟೋ ಜನರಿಗಾಗಿರ್ತಕ್ಕಂತಹ ಅನುಭವ, ನಾನೊಬ್ಬನು ಹೇಳ್ತಾ ಇಲ್ಲ, ಯಾರು ಹೇಳ್ಕೊಂಡಿಲ್ವೇನೋ, ಎಷ್ಟೋ ಜನರಿಗಾಗಿರ್ತಕ್ಕಂತಹ ಅನುಭವ. ಆ ಭಗವಂತ ನಿಜವಾಗ್ಲೂ ಮನಸ್ಸಲ್ಲಿರೋ ಎಲ್ಲ ಭಾರವನ್ನ ಇಳಿಸ್ತಾನೆ, ಎಷ್ಟು ಸಂತೋಷವನ್ನು ಕೊಡ್ತಾನೆ. ಅಂತ ದೇವರ ದೀಕ್ಷೆನ ಯಾಕೆ ಭ್ರಷ್ಟ ಹಿಡಿಸ್ತಿರೋ? ದಯವಿಟ್ಟು ಮಾಡಬೇಡಿ. ನಿಮ್ಗೆ ಆತರ ಮಾಡಕ್ಕೆ ಆಗಲ್ಲ ಅಂದ ಪಕ್ಷದಲ್ಲಿ ನೀವು ದೀಕ್ಷೆ ತಗೋಬೇಡಿ, ನಿಂತೋಗಿದ್ದೇನೂ ಇಲ್ಲ. ದೀಕ್ಷೆ ತಗೊಂಡು ಭ್ರಷ್ಟ ಹಿಡಿಸೋ ಬದಲು ಒಬ್ರು ಮಾಡಿದ್ರು ಸರಿಯಾಗಿ ಮಾಡ್ಲಿ.
ಹೌದು,
ದಯವಿಟ್ಟು ಯಾರು ಆ ದೀಕ್ಷೆನ ಭ್ರಷ್ಟ ಹಿಡಿಸ್ಬೇಡಿ, ಆ ಪಾಪಗಳನ್ನ ಕಟ್ಕೋಬೇಡಿ. ನೀವು ಪಾಪಗಳನ್ನ ಕಟ್ಕೊಂಡು ಇನ್ನಷ್ಟು ಮಾಡಬೇಡಿ, ದಯವಿಟ್ಟು ಬೇಡ.
ನಮ್ಮ ಸನಾತನ ಧರ್ಮ.